ಯಾಕೆ ಮಿನಿಮಮ್ ರೆಕಾರ್ಡ್ಸ್ ಇನ್ಸಿಸ್ಟ್ ಮಾಡ್ತಾ ಇದ್ದೀರಿ? Because ಎಲ್ಲಿಂದ ಹಕ್ಕು ಬಂತು ಇವರಿಗೆ? ಹಕ್ಕು ಗಾಳಿಯಲ್ಲಿ ಸೃಷ್ಟಿ ಮಾಡ್ಲಿಕ್ಕೆ ಆಗೋದಿಲ್ಲ. ಹಕ್ಕು ಪಡ್ಕೊಳ್ಳಿಕ್ಕೆ ಎರಡೇ ವಿಧಾನ ಇರೋದು. ಖಾಸಗಿ ಜಮೀನಾದ್ರೆ ಅವರಿಂದ ನೀವು ದಾನ ಪಡ್ಕೋಬೇಕು, ಇಲ್ಲ ಖರೀದಿ ಮಾಡಬೇಕು. ಸರ್ಕಾರಿ ಜಮೀನಾದ್ರೆ ಸರ್ಕಾರ ನಿಮ್ಗೆ ಕೊಡಬೇಕು. These are the only two sources of acquisition of right. 9/11 is not an acquisition of right. ಇಷ್ಟನ್ನ ಅರ್ಥ ಯಾವ ಭಾಷೆಯಲ್ಲಿ ಅರ್ಥ ಮಾಡಿಸ್ಬೇಕು ನಿಮ್ಗೆ ಗೊತ್ತಾಗ್ತಾ ಇಲ್ಲಪ್ಪ. This is the basic fundamental law. ಇಷ್ಟು ನಿಮ್ಮ ಹತ್ರ ನಾನು ಖರ್ಚು ಮಾಡಿ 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 ಇದನ್ನ ಹೇಳಿ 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 ಸಾಕಾಯ್ತು, ನಿಮ್ ತಲೆಗೆ ಹೋಗ್ತಾ ಇಲ್ಲ. ಅವನು ಯಾರು 9/11 ಹಾಕೊಟ್ನಂತೆ, ಅವನಿಗೆ ಎಂಜಿಲ್ ಕಾಸು ಬೇಕಾಗಿತ್ತು, ಎಂಜಿಲ್ ಕಾಸು ತಿನ್ನಕ್ಕೆ ಅವನಿಗೆ ಇವನ್ಗೆ ಕೊಡಬೇಕು, ಇವ್ರಿಗೆ ದುಡ್ದಿದ್ದೆಲ್ಲ ತಗೊಂಡೋಗಿ ಅಂತ ಅವ್ರಿಗೆ ಕೊಡ್ಬೇಕು. ಇವ್ರಿಗೂ ಕೊಡೋವರೆಗೂ ಅವ್ರಿಗೆ ಇವ್ರಿಗೆ ಕೊಟ್ಟು ಇಲ್ಲಿಗಲ್ ಮಾಡಿಸೋವರೆಗೂ ಜನಕ್ಕೂ ಸಮಾಧಾನ ಇಲ್ಲ. ಇವ್ರ ಅಂಗಡಿ ತಕೊಂಡು ಕೂತಿದ್ದಾರೆ, ಎಲ್ಲಿ ಬರ್ತದೆ ಬರ್ಲಿ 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 ಅಂತ. ಅವರಿಬ್ಬರು ಮಾಡಿದ್ದು ನೀವು ಸಮಜಾಯಿಷಿ ಅಂತ ನನ್ಗೆ ಬಂದು ಹೇಳ್ತೀರಿ. ಲೀಗಲ್ ಆಗಿ ಪಕ್ಕ ಮಾಡ್ಕೊಡಿ ಅಂದ್ರೆ ನಿಮ್ಗೆ ಆಸಕ್ತಿನೇ ಬರೋದಿಲ್ಲ. ಏನೇನೋ ಸಬೂಬು ಹೇಳ್ತೀರಿ, ಇಲ್ಲಿಗಲ್ ಎಲ್ಲ ಅಡ್ಡ ಹೇಳ್ತೀರಿ. ಎಷ್ಟು ಯಾವ ಭಾಷೆಯಲ್ಲಿ ಹೇಳ್ಬೇಕು ನನ್ಗೆ ಗೊತ್ತಿಲ್ಲ.